ಮನಸ್ಸಿಗೆ ನೋವಾದ್ರೆ ಕೇಳು ಈ ಮಾತುಗಳು. ಕನ್ನಡದಲ್ಲಿ 20 ಭಾಗಗಳ ಪ್ರೇರಣಾತ್ಮಕ ಭಾಷಣ ಆರಂಭ. ಚುಕ್ಕೆ ಉಗುರು ನೋವು ಕೇವಲ ದೇಹದಲ್ಲಿಲ್ಲ, ಮನಸ್ಸಿನೊಳಗಿನ ಯುದ್ಧ. ನೀನು ಎಷ್ಟೋ ಬಾರಿ ನಗ್ತಾ ಇದ್ದೀಯಾ, ಆದರೆ ಒಳಗೆ ಅಕ್ಕಪಕ್ಕ ಚೂರು ಚೂರಾಗಿ ಭಂಗವಾಗಿದೆ ಅಂತ ನನಗೆ ಗೊತ್ತು. ದೈವಿಕ ನುಡಿಗಳು. krishna ನ ನೆನೆಪು. ಗೀತೆಯಲ್ಲೆಲ್ಲ ಹೇಳ್ತಾರೆ, ಬಿಸಿಯೂಟಕ್ಕೆ ಕೈಗೆ ತಟ್ಟಿದರೆ ಸುಡತ್ತೆ, ಆದರೆ ಜೀವಕ್ಕೆ ತಟ್ಟಿದ ನೋವಿಗೆ ವಿಷಾದವೇ ಸಾರಿ. ಅರ್ಜುನನನ್ನು ನೆನೆಸಿಕೋ. ಅರ್ಜುನನಂತ ಶೂರನು ಕೂಡ ಎದೆಯಲ್ಲಿ ಭಯ ಇಟ್ಟುಕೊಂಡಿತ್ತು. ಅವನು ಛೇಡಿಸಿ ಹೇಳಿದು, ನನಗೆ ಬೇಡ ಈ ಯುದ್ಧ. ನಿನಗೆ ನಾನು ಕೇಳೋದು, ನೀನು ಏನಾದರೂ ಬಿಟ್ಟಿದೀಯಾ ಅಥವಾ ಇನ್ನು ಕುಳಿತಾ ನಿಂತೆ? ನಿನ್ನೊಳಗಿನ ಶಕ್ತಿಗೆ ನೀನೇ ಮುನ್ನುಡಿ ಬರೆಯಬೇಕು. ಉದಾಹರಣೆ, ಬಿದ್ದ ಹಣ್ಣು. ಮರದಿಂದ ಹಣ್ಣು ಬಿದ್ದಾಗ ಇದು ಹಾಳಾಯಿತೇನ್ಸೋಲ್ ಬೇಡ. ಅದು ನೆಲ ತಾಕ್ತದಷ್ಟೇ, ಅದು ಹೊಸ ಜೀವಿಗೆ ಬಿತ್ತನೆಯಾಗುತ್ತೆ. ಜೀವನದ ಸುಟ್ಟು ಹೋಗೋ ಹೊತ್ತು. ಈಗ ನಿನ್ನೊಳಗೆ ಏನು ಸುಟ್ಟಿದೆಯೋ ಅದು ನಿನ್ನ ಹೊಸ ರೂಪಕ್ಕೆ ನೆನೆಪು. ಬಿಸಿ ಕಾಗದವೊಂದರ ಮೇಲಿಂದಲೇ ಬರ ಹುಟ್ಟುತ್ತೆ. ಪಾಂಡವರ ಶಕ್ತಿ ತಂತ್ರ ಮಾತ್ರವಲ್ಲ, ಅವರು ತಾಳ್ಮೆ, ನೀತಿ, ನಂಬಿಕೆ ಇವಕ್ಕೆ ತುತ್ತು ಹೋಗದೆ ನಿಂತವರು. ಹೊಸ ನಿಂತ ಬಕ್ಕು, ಧೈರ್ಯದ ಮೆಲುಕು. ಸತ್ಯವ ಕೇಳು, ನಿನ್ನೊಳಗಿನ ಧೈರ್ಯ ಬಲವಲ್ಲ, ಆದರೆ ಅದು ನಿನ್ನು ಕಣ್ಣುಗಳಲ್ಲಿ ಮಿಂಚುತ್ತೆ. ಇದಿಪ್ಪಗೆ krishna ನ ಪಾಠ: ಯುದ್ಧ ಬೇಡ, ಧೈರ್ಯ ಬೇಕು. krishna ನೇ ಹೇಳಿದ, ನಿನ್ನ ಯುದ್ಧ ಬೇರೆಯವರ ವಿರುದ್ಧ ಅಲ್ಲ, ನಿನ್ನ ಆತ್ಮೀಯ ಭಯದ ವಿರುದ್ಧ. ಅಪ್ಪಟ ನುಡಿಮುತ್ತು: ಮಂಡಿಸಿದವನ ನೆನೆಪಲ್ಲೇ ಹೊಳೆಯೋದು, ಬಿದ್ದವನ ಧೈರ್ಯವ ನೋಡ್ರೆ ನಿಜವಾದ ಹೆಮ್ಮೆ ಬರುತ್ತೆ. ಏನು ಉಳಿದಿದೆ? ನಿನ್ನ ಹಿಂದೆ ಎಷ್ಟು ವರ್ಷ ಹೋದು ಗೊತ್ತಾ? ಮುಂದೆ ಇರುವುದು ನಿನ್ನದೇ ಆಗಬೇಕು ಅಂತ ತೀರ್ಮಾನ ಮಾಡಿ. ಒಮ್ಮೆ ಎದ್ದು ನಿಲ್ಲು, ಇನ್ನೂ ನೆಲ ಹಾಕೋದು ಬೇಡ, ನಿಂತು ಎದ್ದು ಹೆಜ್ಜೆ ಹಾಕು. ಮೊದಲ ಹೆಜ್ಜೆಯೇ ಕದ ಕಡಿತ್ತದೆ. ಒಮ್ಮೆ ನಿನ್ನನ್ನು ನಿನ್ನಿಂದಲೇ ನೋಡಿ, ಐಕೊಂಡಿದ್ನ ನೀನು ಎಷ್ಟು ದುರ್ಬಲ ಅಂತ. ಇಲ್ಲ, ನೀನು ನಿನ್ನ ಶಕ್ತಿಯ ತುದಿಯಲ್ಲಿ ನಿಲ್ಲಿರುವ ಚೇತನ. ಆ ಆತ್ಮಹತ್ಯೆ ಯೋಚನೆ ಬಂದಿದೆಯಾ? ಒಮ್ಮೇಲೇ ನಿಲ್ಲು, ಆ ಯೋಚನೆಯ ಚೌಕಟ್ಟಿಗೆ ಹೋಗ್ಬೇಡ. ನೀನು ಮರೆ ಮಾಡಿದ ಭವಿಷ್ಯವೋ ನಿನ್ನ ಕಾದಿದೆ. ಇವನು ನಿನ್ನ ಕಥೆ ಹೇಳಿದ ಹೆಸರಿಲ್ಲದ ಒಬ್ಬನು ತಾನು ಸೋಲಿದ ಕಥೆ ಹೇಳಿದ. ಆ ಕಥೆಯಲ್ಲೇ ಎಲ್ಲರಿಗೂ ನೆರೆಹೊರೆ. ನಿನ್ನ ಕಥೆಯ ತಿರುವು ಇಲ್ಲಿಂದ ಈಗ ಕೇಳ್ತಿರುವ ಮಾತು. ನಿನ್ನ ಕಥೆಯ ಹೊಸ ಅಧ್ಯಾಯ. ಬೆಳಕಿಗೆ ಹೊರಡು. ಸಂಜೆ ಎಂದರೆ ಅಸ್ತ್ವಾಗೋದೇ ಅಲ್ಲ.
ಕೊನೆಗಾಣಿಸುವ ಶಕ್ತಿಯ ಘೋಷಣೆ: ನೀನು ಬಲವಂತ, ನೀನು ಪ್ರಬಲ, ನಿನ್ನೊಳಗಿನ krishna ನಿನ್ನೊಂದಿಗೆ ಇರುವನೆಂದು ನಂಬು. ಇನ್ನೊಬ್ಬರಿಗೆ ದಾರಿ ತೆಗೆದುಕೋ. ನಿನ್ನೊಳಗಿನ ಮೌನವೇ ಈ ಕ್ಷಣದ ದಾರಿ ತೋರುತ್ತಿದೆ. ನೀನು ಬದಲಾದರೂ ನಿನ್ನೊಳಗಿನ ಶಕ್ತಿ ಮಾತ್ರ ನಿನ್ನನ್ನು ಬದಲಾಯಿಸೋಕೆ ಕಾಯ್ತಿದೆ. ಎದ್ದು ನಿಲ್ಲು, ಏರು, ಈ ಜಗತ್ತಿಗೆ ನೀನಿರುವುದು ಅವಶ್ಯಕ.